ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ 1ನೇ ತಾರೀಕು, 10ನೇ ತಾರೀಕು, 19ನೇ ತಾರೀಕು ಹಾಗೂ 28ನೇ ತಾರೀಕಿನಲ್ಲಿ ಜನನವಾಗಿರ್ತಕ್ಕಂತಹ, ಹುಟ್ಟಿರುವಂತಹ ವ್ಯಕ್ತಿಗಳ, ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ವ್ಯಕ್ತಿಗಳ ಜೀವನ ಯಾವ ತರ ಇರುತ್ತೆ, ಅವರ ಭವಿಷ್ಯ ಯಾವ ತರ ಇರುತ್ತೆ ಅನ್ನುವಂತಹ ವಿಸ್ತೃತವಾಗಿರ್ತಕ್ಕಂಥ ವರದಿಯನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ವಿಡಿಯೋ ಅಂತೂ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆ ತನಕ ನೋಡಿ ಅನ್ನುವಂಥ ಮಾತನ್ನ ಹೇಳ್ತಾ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ 1ನೇ ತಾರೀಕಿನಿಂದ 30ನೇ ತಾರೀಕಿನವರೆಗೂ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವದ್ದು ಅವರ ಜೀವನದ ಭವಿಷ್ಯದ ವಿಡಿಯೋಗಳು ಸಿಗುತ್ತೆ, ನೋಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ನೋಡಿ, ಈ ಸಂಖ್ಯೆಯ ಒಂದು ಸೌರಮಂಡಲದಲ್ಲಿ ಸೂರ್ಯನೇ ಅಧಿಪತಿ, ಎಲ್ಲ ಗ್ರಹಗಳಿಗೂ ಸೂರ್ಯನೇ ಅಧಿಪತಿ. ಬಲಿಷ್ಠನಾಗಿರ್ತಕ್ಕಂಥದ್ರಿಂದ ಈ ಸಂಖ್ಯೆಯಲ್ಲಿ ಜನಿಸಿರ್ತಕ್ಕಂಥವ್ರು ಸ್ವಾತಂತ್ರ್ಯ ಪ್ರಿಯರು, ಹಠವಾದಿಗಳು, ಛಲವಾದಿಗಳು, ಬೇರೆಯವರ ಆಶ್ರಯದಲ್ಲಿರೋದಕ್ಕೆ ಇಷ್ಟಪಡೋದಿಲ್ಲ. ಯಾವುದೇ ಒಂದು ಕೆಲಸ ಇದ್ರೂ ಕೂಡ ಸ್ವತಂತ್ರವಾಗಿ ಮಾಡಿ ಮುಗಿಸುವಂತಹ ಮನಸ್ಥಿತಿ ಉಳ್ಳಂತಹ ವ್ಯಕ್ತಿಗಳು ಅಂತ ಹೇಳ್ಬೋದು. ಇನ್ನು ಮಹತ್ವಾಕಾಂಕ್ಷೆ ಇರುತ್ತೆ, ಯಾವುದೇ ಇದ್ರೂ ಕೂಡ ಬಹಳಷ್ಟು ಒಂದು ಮಹತ್ತರವಾಗಿರ್ತಕ್ಕಂಥ ವಿಷಯವನ್ನ ಇಟ್ಕೊಂಡು ಒಂದು ದೊಡ್ಡದಾಗಿರ್ತಕ್ಕಂಥ ಯೋಚನೆಗಳನ್ನೇ ಮಾಡ್ತಕ್ಕಂಥದ್ದು. ಹಠವಾದಿಗಳು, ಧೈರ್ಯಶಾಲಿಗಳು, ನುಗ್ಗೋದ್ರಲ್ಲಿ ಬಹಳಷ್ಟು ಯಾವತ್ತಿಗೂ ಮುಂದು, ರಿಸ್ಕ್ ತೆಗೆದುಕೊಳ್ಳುವಂಥದ್ರಲ್ಲಿ ಯಾವತ್ತಿಗೂ ಮುಂದು, ಹೆದರುವಂತ ಮಾತೇ ಇಲ್ಲ, ಹೆದರುವಂತ ಪ್ರಶ್ನೆ ಇಲ್ಲ, ಬೇರೆಯವ್ರ ಮಾತು ಕೇಳುವಂತವ್ರಲ್ಲ, ನಿಮ್ಮ ಮನಸ್ಸಿಗೆ ಬಂದಿರತಕ್ಕಂಥದ್ದನ್ನ ಬಿಡುವಂತ ವ್ಯಕ್ತಿಗಳಲ್ಲ, ಇಂತಹ ಒಂದು ಬಲಶಾಲಿಗಳು ಅಂತ ಹೇಳ್ಬೋದು. ಇನ್ನು ಯಾವತ್ತಿಗೂ ಕೂಡ ಒಂದು ಅಧಿಕಾರದಲ್ಲಿರ್ತಕ್ಕಂಥದ್ದು, ಒಳ್ಳೆ ಉತ್ತಮವಾದಂಥ ಸ್ಥಾನಮಾನದಲ್ಲಿರ್ತಕ್ಕಂಥದ್ದು, ಅದು ರಾಜಕೀಯ ಇರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಶಿಕ್ಷಣ ಸಂಸ್ಥೆಗಳಿರ್ಬೋದು, ಬೇರೆ ಬೇರೆ ಒಂದು ಕಂಪನಿಗಳಿರ್ಬೋದು ಅಥವಾ ಬಿಸ್ನೆಸ್ ಇರ್ಬೋದು, ಆಡು ಮುಟ್ಟದ ಸೊಪ್ಪಿಲ್ಲ, ಇವ್ರು ಮಾಡಿರುವಂತ ಮಾಡದೇ ಇರತಕ್ಕಂಥ ಕೆಲಸಗಳೇ ಇಲ್ಲ. ಹಾಗಾಗಿ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಉನ್ನತವಾಗಿರ್ತಕ್ಕಂಥ ಹುದ್ದೆಗಳಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಬೇರೆಯವರ ಮೇಲೆ ಅಧಿಕಾರವನ್ನ ಚಲಾಯಿಸಲಿಕ್ಕೆ ಇಷ್ಟಪಡ್ತಕ್ಕಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು. ಇನ್ನು ಯಾವುದೇ ಒಂದು ಕೆಲಸ ಇದ್ರೂ ಕೂಡ ಮುನ್ನುಗ್ಗಿ ಛಲದಿಂದ ಮಾಡ್ತಕ್ಕಂಥದ್ದು, ಮತ್ತೆ ದೊಡ್ಡ ಆಸೆಗಳಿರುತ್ತೆ ಜೀವನದಲ್ಲಿ, ಬಹಳ ಮಹತ್ವಾಕಾಂಕ್ಷೆಗಳಿರುತ್ತೆ. ಇನ್ನು ಯಾರನ್ನು ಹಿಂದೆ ಮುಂದೆ ನೋಡದೆ ಮಾತಾಡ್ತಾರೆ, ನಿಷ್ಠುರವಾಗಿರ್ತಕ್ಕಂಥ ವ್ಯಕ್ತಿಗಳು. ಇವರು ಚಿಕ್ಕವರು, ಇವರು ದೊಡ್ಡವರು, ಇವರು ಬಡವರು, ಇವರು ಶ್ರೀಮಂತರು, ಇದು ಯಾವುದು ಭೇದ ಭಾವ ಇರೋದಿಲ್ಲ, ಎಲ್ಲರನ್ನೂ ಸಮಾನವಾಗಿ ನೋಡ್ತಕ್ಕಂಥ ವ್ಯಕ್ತಿಗಳು. ಜೊತೆಗೆ ಯಾರು ಏನಾದ್ರೂ ತಪ್ಪು ಮಾಡಿದ್ರೆ ಅದನ್ನು ಖಂಡಿಸ್ತಕ್ಕಂಥದ್ದು, ಯಾರಿಗೇನಾದ್ರೂ ಹೇಳ್ಬೇಕು ಅಂತಂದ್ರೆ ನೇರವಾಗಿ ನಿಷ್ಠುರವಾಗಿ ಮಾತನಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಕ್ಕಂಥದ್ದು. ಇನ್ನು ಯಾವುದೇ ಒಂದು ಕೆಲಸ ಕಾರ್ಯ ಇರ್ಬೋದು, ಮಾತು ಇರ್ಬೋದು, ಎಲ್ಲವೂ ನೇರವಾಗಿರುತ್ತೆ, ನೇರವಾಗಿನೇ ಇರುತ್ತೆ. ಮತ್ತೆ ಹಾಸ್ಯಮಯವಾಗಿನೂ ಕೂಡ ಇರ್ತಾರೆ. ಯಾಕಂದ್ರೆ ಜೀವನದಲ್ಲಿ ಬಹಳಷ್ಟು ವೈವಿಧ್ಯಮಯವಾಗಿರುತ್ತೆ. ಈ ಸಂಗೀತವನ್ನ ಕೇಳುವಂಥದ್ದು, ಈ ಹಾಸ್ಯವನ್ನ ಮಾಡ್ತಕ್ಕಂಥದ್ದು, ಸದಾ ಸಕ್ರಿಯವಾಗಿರ್ತಕ್ಕಂಥ ವ್ಯಕ್ತಿಗಳು, ಎಲ್ಲಾ ಒಂದು ರಂಗದಲ್ಲಿಯೂ ಕೂಡ ಬೆರೆಯುವಂತ ವ್ಯಕ್ತಿಗಳು ಈ ಒಂದು ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಇನ್ನು ಇವರ ಒಂದು ಹಣೆ ಬಹಳ ಅಗಲವಾಗಿರುತ್ತೆ, ಉದ್ದವಾದಂತಹ ಬಾಹುಗಳಿರುತ್ತೆ, ಒಂದು ದಷ್ಟಪುಷ್ಟವಾಗಿರ್ತಕ್ಕಂಥ ಮೈಕಟ್ಟಿರುತ್ತೆ, ಮತ್ತೆ ಈ ಸಾಮಾನ್ಯವಾದಂತಹ ಒಂದು ಎತ್ತರವನ್ನ ಹೊಂದಿರತಕ್ಕಂಥದ್ದು, ಕಠಿಣವಾಗಿರ್ತಕ್ಕಂಥ ಆಡಳಿತಗಾರರು, ಕಠಿಣವಾಗಿರ್ತಕ್ಕಂಥ ಕೆಲಸಗಾರರು ಅಂತ ಹೇಳ್ಬೋದು. ಪಟ್ಟು ಹಿಡಿದ್ರೆ ಅದನ್ನ ಮಾಡೋವರೆಗೂ ಬಿಡುವಂತವರಲ್ಲ, ಕಂಪ್ಲೀಟ್ ಆಗಿ ಮಾಡಿ ಮುಗಿಸುವವರೆಗೂ ಅದನ್ನ ನಿರಂತರವಾಗಿ ಪ್ರಯತ್ನ ಮಾಡ್ತಕ್ಕಂಥ ವ್ಯಕ್ತಿಗಳು ಯಾರು ಅಂತಂದ್ರೆ ಈ ದಿನಾಂಕದಲ್ಲಿ ಜನಿಸಿದವರು ಅಂತ ಹೇಳ್ಬೋದು. ಅಂತಹ ಒಂದು ಪ್ರಭಾವ ಈ ದಿನಾಂಕಕ್ಕೆ ಇರ್ತಕ್ಕಂಥದ್ದು, ಈ ಒಂದು ಸಂಖ್ಯೆಗೆ ಇರ್ತಕ್ಕಂಥದ್ದು. ಇನ್ನು ಇವರು ಯಾವುದೇ ಒಂದು ದಾರಿಯಲ್ಲಿ ನಡೆದ್ರೂ ಕೂಡ ಅದರಲ್ಲಿ ಒಂದು ಸಕ್ಸಸ್ ಅನ್ನ ಕಾಣುವಂಥದ್ದು, ಯಾವುದೇ ಕಾರಣಕ್ಕೂ ತಪ್ಪುಗಳನ್ನ ಮಾಡದೇ ಇರತಕ್ಕಂತ ರೀತಿಯಲ್ಲಿ ನೋಡ್ಕೊಳ್ಳುವಂಥವ್ರು. ಯಾಕಂತಂದ್ರೆ ನಾವು ತಪ್ಪು ಮಾಡಬಾರ್ದು, ನಾವು ತಪ್ಪು ಮಾಡಿದ್ರೆ ನಮ್ಮ ಮೌಲ್ಯವನ್ನ ಕಳ್ಕೊತೀವಿ, ನಮ್ಮ ಮೌಲ್ಯಗಳನ್ನ ನಾವು ಸುಧಾರಿಸ್ಕೋಬೇಕು, ಸಮಾಜಕ್ಕೆ ಒಂದು ಉಡುಗೊರೆಯನ್ನ ಕೊಡಬೇಕು. ಯಾಕಂತಂದ್ರೆ ಹೃದಯವಂತರು, ಯಾರಿಗೋ ಏನೋ ಕಷ್ಟ, ನೋವು, ತೊಂದರೆ ಇತ್ತು ಅಂತಂದ್ರೆ ಶೀಘ್ರವಾಗಿ ಸ್ಪಂದಿಸ್ತಕ್ಕಂಥದ್ದು, ಪ್ರೀತಿ ವಾತ್ಸಲ್ಯದಿಂದ ಇರ್ತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ. ಇನ್ನು ಈ ಕಷ್ಟದಲ್ಲಿರ್ತಕ್ಕಂಥ ಜನರನ್ನ ನೋಡಿ ಸಹಾಯವನ್ನ ಮಾಡುವಂಥದ್ದು, ಮರುಕ ಪಡುವಂಥದ್ದು, ಅವರ ಕಡೆ ಇರ್ತಕ್ಕಂತಹ ಒಂದಷ್ಟು ಹೆಲ್ಪ್ ಅನ್ನ ಮಾಡುವಂತಹ ವ್ಯಕ್ತಿಗಳು. ಸುಳ್ಳು ಹೇಳುವ ಅಥವಾ ಮೋಸ ಮಾಡುವ ಯಾವುದೇ ಗುಣ ಇರಲ್ಲ, ಯಾರಿಗೂ ಸಡನ್ ಆಗಿ ನಂಬಲ್ಲ, ನಂಬಿದ್ರೆ ಅವರನ್ನ ಯಾವತ್ತಿಗೂ ಬಿಟ್ಟು ಕೊಡುವಂತಹ ವ್ಯಕ್ತಿಗಳಲ್ಲ, ಕೊನೆ ಕ್ಷಣದವರೆಗೂ ಕೂಡ ಅವರನ್ನ ಪರವಹಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಯಾರು ಅಂತಂದ್ರೆ ಈ ದಿನಾಂಕದಲ್ಲಿ ಜನಿಸಿದವರು. ಇನ್ನು ಒಂದು ಪಕ್ಷ ಯಾರೋ ಏನೋ ಆಕಸ್ಮಿಕವಾಗಿ ತಪ್ಪು ಮಾಡಿದ್ರು ಅಂತಂದ್ರೆ ಅದನ್ನ ಕ್ಷಮಿಸುವಂತಹ ಒಂದು ದೂರದೃಷ್ಟಿ, ಒಂದು ಗುಣ ಇರುತ್ತೆ. ಯಾವುದೇ ಒಂದು ಕೆಲಸ ಮಾಡಿದ್ರು ಬಹಳ ದೂರದೃಷ್ಟಿಯನ್ನ ಇಟ್ಕೊಂಡು ಮಾಡುವಂತಹ ಸಾಧ್ಯತೆ ಇರುತ್ತೆ. ಮತ್ತೆ ಸಡನ್ ಆಗಿ ಕೋಪ ಬಂತು ಅಂತಂದ್ರೆ ತುಂಬಾ ಕೋಪಿಷ್ಠರು, ಇವ್ರ ಎದುರುಗಡೆ ಯಾರು ನಿಂದ್ರೋಕ್ಕಾಗಲ್ಲ, ಡೈರೆಕ್ಟ್ ಆಗಿ ಮಾತಾಡಕ್ಕಾಗಲ್ಲ, ನೇರವಾಗಿ ಬೈದು ಬಿಡೋದು ಈ ರೀತಿ ಕೂಡ ಇರುತ್ತೆ. ಎಷ್ಟೋ ಸಲ ನಾನ್ ಅವರನ್ನ ಹೇಳ್ಬಾರ್ದಾಗಿತ್ತು, ಆ ತರ ಬೈಬಾರ್ದಾಗಿತ್ತು ಅಂತ ಹೇಳಿ ಎಷ್ಟೋ ಸಲ ಮತ್ತೆ ಮನದಲ್ಲಿಯೇ ಮರುಕ ಪಡ್ತಕ್ಕಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು. ಯಾವುದೇ ಕೆಲಸ ಆಗಿದ್ರು ಕೂಡ ಸುಲಭವಾಗಿ ಸಮರ್ಥವಾಗಿ ಅದನ್ನ ಮಾಡ್ತಕ್ಕಂಥದ್ದು. ಜೊತೆಗೆ ಎಲ್ಲಾ ವಿಭಾಗಗಳು ಕೂಡ ಗೊತ್ತು ಇವ್ರಿಗೆ. ನೋಡಿ, ಇಂತಹ ಒಂದು ವಿಭಾಗ ಅಂತಲ್ಲ, ಎಲ್ಲ ವಿಭಾಗಗಳು ಕೂಡ ಅರಿತಿರುವಂತವ್ರು, ತಿಳಿದಿರುವಂತವ್ರು ಅಂತ ಹೇಳ್ಬೋದು. ಇನ್ನು ಬಹಳ ವಿಚಾರ, ಇಂಟ್ರೆಸ್ಟಿಂಗ್ ಪಾಯಿಂಟ್ಗಳು ಇದಾವೆ, ನೀವು ತಿಳ್ಕೊಳ್ಳೇಬೇಕು ಅಂತ ಮುಖ್ಯವಾದ ವಿಚಾರಗಳು ಹೇಳೋದಿದೆ. ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾಗಿರ್ತಕ್ಕಂಥ ವಿಡಿಯೋ ಬರ್ತಾ ಇದೆ, ನೋಡ್ಕೊಂಬನ್ನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ, ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗುತ್ತೆ. ಮತ್ತೆ ನೀವು ಕುಳಿತಲ್ಲಿಯೇ, ಈಗ ಜನರಿಗೆ ಯಾರಿಗೂ ಸಮಯ ಇಲ್ವಲ್ಲ, ಅದಕ್ಕಾಗಿ JB predictions ಅವರು ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಕುಳಿತಲ್ಲಿಯೇ ನೀವು ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೋಬಹುದು ಅಂತ ಅದ್ಭುತವಾಗಿರ್ತಕ್ಕಂತಹ ಜನ್ಮ ಜಾತಕ ಫಲ ಇದಾಗಿರುತ್ತೆ. ನಂಬಿಕೆ ವಿಶ್ವಾಸದಿಂದ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ, ಈ ದಯೆ ದಾಕ್ಷಿಣ್ಯ ಇರುತ್ತೆ ಎಲ್ಲರ ಮೇಲೂ ಒಂದು ಪ್ರೀತಿ, ಕರುಣೆ, ಮಮಕಾರ, ದಯೆ ದಾಕ್ಷಿಣ್ಯ ಅಂತ ಇರುತ್ತೆ. ಯಾರಾದ್ರೂ ದೇಹಿ ಅಂತ ಬಂದ್ರೆ ಅವರಿಗೆ ಸಹಾಯ ಮಾಡುವಂತಹ ಗುಣದವರಾಗಿರ್ತಾರೆ. ಮತ್ತೆ ಶತ್ರುಗಳು ಜಾಸ್ತಿ, ಯಾಕಂದ್ರೆ ನಿಮಗೆ ನೀವು ನೇರವಾಗಿ ಮಾತಾಡೋದ್ರಿಂದ, ನೇರವಾಗಿ ನಿಷ್ಠುರವಾಗಿ ಇರೋದ್ರಿಂದ, ಅಥವಾ ನೀವು ಆರ್ಥಿಕವಾಗಿ ಅಭಿವೃದ್ಧಿ ಪಡೆಯೋದ್ರಿಂದ ಸಹಜವಾಗಿ ಶತ್ರುಗಳು ಜಾಸ್ತಿ ಇರುತ್ತೆ. ನೀವು ಅದಕ್ಕೆ ಯಾವುದಕ್ಕೂ ಕೇರ್ ಮಾಡುವಂತಹ ವ್ಯಕ್ತಿಗಳಲ್ಲ ಅನ್ನುವಂಥದ್ದು ಬರುತ್ತೆ. ಜೊತೆಗೆ ಸ್ವಲ್ಪ ಬಹಳಷ್ಟು ಜನರಿಗೆ ವಿರೋಧವನ್ನು ಕಟ್ಕೊಳ್ಳೋದಕ್ಕೂ ನೀವು ಹಿಂದೆ ಮುಂದೆ ನೋಡ್ತಕ್ಕಂಥವ್ರು ಅಲ್ಲ, ಮತ್ತೆ ಅದಕ್ಕೆ ಭಯ ಪಡ್ಕೊಳ್ಳುವಂತ ವ್ಯಕ್ತಿಗಳು ಅಲ್ಲ. ಇನ್ನು ಈ ನಿಸರ್ಗವನ್ನು ಬಹಳ ಇಷ್ಟಪಡ್ತಕ್ಕಂಥದ್ದು, ಈ ಒಳ್ಳೆ ಪ್ರೇಕ್ಷಣೀಯ ಸ್ಥಳಗಳು, ಸುಂದರವಾದ ತಾಣಗಳು, ನೈಸರ್ಗಿಕವಾಗಿರ್ತಕ್ಕಂತಹ ವಸ್ತುಗಳ ಮೇಲೆ ಬಹಳ ಆಸೆ ಇರುತ್ತೆ. ಅಂತಹ ಒಂದು ಸುಂದರವಾಗಿರುವಂತಹ ಪರಿಸರದಲ್ಲಿ ಕಾಲ ಕಳಿಬೇಕನ್ನುವಂತಹ, ಬೆಟ್ಟ ಗುಡ್ಡಗಳು ಅಂತಂದ್ರೆ ಬಹಳ ಇಷ್ಟಪಡುವಂಥದ್ದು, ನದಿಗಳು, ಈ ನೀರಿನ ಮೂಲಗಳು ಇಂಥವು ನೋಡಿದ್ರೆ ಬಹಳ ಇಷ್ಟಪಡುವಂಥದ್ದು. ಇನ್ನು ಒಂಟಿಯಾಗಿರ್ಲಿಕ್ಕೆ ಬಹಳ ಇಷ್ಟ ಆಗುತ್ತೆ. ಒಂಟಿಯಾಗಿದ್ದುಕೊಂಡು ಭವಿಷ್ಯತ್ತಿನ ಬಗ್ಗೆ ಅಥವಾ ಕಳೆದು ಹೋಗಿರುವಂತಹ ನೆನಪುಗಳ ಬಗ್ಗೆ ಮೆಲುಕು ಹಾಕುವಂತಹ, ಒಬ್ಬರೇ ನೆನಪು ಹಾಕುವಂತಹ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸೋಮಾರಿಯಾಗಿರ್ಲಿಕ್ಕೆ ಇಷ್ಟಪಡೋದಿಲ್ಲ, ಯಾವತ್ತಿಗೂ ನಾನು ಆಗ್ಲೇ ಹೇಳಿದಾಗೆ ಸಕ್ರಿಯವಾಗಿರ್ತಕ್ಕಂಥದ್ದು.
ಇರುವೆಯಂತೆ ಸದಾ ಚಟುವಟಿಕೆಯಲ್ಲಿರ್ತಕ್ಕಂತಹ ವ್ಯಕ್ತಿಗಳು. ಏನೇ ನಷ್ಟಗಳು ಬಂದ್ರು, ಕಷ್ಟಗಳು ಬಂದ್ರು ಬೇರೆಯವ್ರ ಹತ್ರ ಹೇಳ್ಕೊಳ್ಳಲ್ಲ, ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳಲ್ಲ. ಆ ಕಷ್ಟ ಏನಿದ್ರು ನನಗೆ ಇರ್ಲಿ, ನೋವಿದೇನಿದ್ರು ನನಗೆ ಇರ್ಲಿ, ನಾನು ಅನುಭವಿಸೋದಕ್ಕೆ ಸಿದ್ಧ ಇದ್ದೀನಿ ಅನ್ನುವಂತಹ ಮನಸ್ಥಿತಿ ಉಳ್ಳವರಾಗಿರ್ತೀರಿ. ಮತ್ತು ಇನ್ನೊಬ್ಬರಿಗೆ ಯಾವತ್ತಿಗೂ ಕೂಡ ಸಹಾಯವನ್ನ ಕೇಳಲಿಕ್ಕೆ ಇಷ್ಟಪಡೋದಿಲ್ಲ. ಬೇರೆಯವ್ರ ಹತ್ರ ದೇಹಿ ಅನ್ನುವಂತಹ ವ್ಯಕ್ತಿಗಳಲ್ಲ ನೀವು. ಯಾವತ್ತಿಗೂ ಒಂದು ಸ್ವಾತಂತ್ರ್ಯದಿಂದ ಬದುಕುವಂತಹ ವ್ಯಕ್ತಿ. ಜೊತೆಗೆ ಯಾರೇನೇ ಒಂದ್ ವೇಳೆ ಸಹಾಯ ಮಾಡಿದ್ರು ಕೂಡ ಅದನ್ನ ಸಡನ್ ಆಗಿ ಒಪ್ಕೋತೀರಿ ಮತ್ತು ಅವ್ರನ್ನ ಸ್ಮರಿಸ್ತೀರಿ ಸದಾ. ಯಾಕಂದ್ರೆ ಒಂದು ಕೃತಜ್ಞತೆ ಅನ್ನುವಂಥ ಭಾವ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಇದೆಲ್ಲ ನಿಜಾನ ಸುಳ್ಳ? ನೀವು ಬೇಕಿದ್ರೆ ಕಾಮೆಂಟ್ ಮಾಡಿ, ನಿಜ ಇದೆಯಾ ಸುಳ್ಳಿದೆಯಾ ಅನ್ನುವಂಥದ್ದು ಕಾಮೆಂಟ್ ಮಾಡಿ. ಯಾಕಂದ್ರೆ ನಮಗೂ ಕೂಡ ಇನ್ನೂ ಹೊಸ ಹೊಸ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ಯಾವಾಗ್ಲೂ ನಿಮ್ಮ ಕೆಲಸದ ಮೇಲೆ ಬಹಳಷ್ಟು ನಂಬಿಕೆ ಇರುತ್ತೆ, ನಿಮ್ಮ ಕೆಲಸದ ಮೇಲೆ ಬಹಳಷ್ಟು ಫೋಕಸ್ ಮಾಡುವಂಥದ್ದು, ಆತ್ಮವಿಶ್ವಾಸದಿಂದ ಮುನ್ನುಗ್ಗುವಂಥದ್ದು, ಕಷ್ಟಪಟ್ಟು ಕೆಲಸ ಮಾಡುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮುಂದೆ ಬರಬೇಕು, ಮುಂದೆ ಒಂದು ಜೀವನದಲ್ಲಿ ಒಂದು ಗುರಿ ಇರುತ್ತೆ. ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಬಹಳ ಮುಖ್ಯವಾಗಿ ಏನು ಒಂದು ಗುರಿ ಇರುತ್ತೆ. ನಾನು ಇದನ್ನ ಅಚೀವ್ಮೆಂಟ್ ಮಾಡ್ಲೇಬೇಕು, ಇದನ್ನ ನಾನು ಗುರಿ ಮುಟ್ಟುವವರೆಗೆ ಬಿಡಬಾರದು ಅನ್ನುವಂತ ಒಂದು ಛಲ ಇರುತ್ತೆ. ಆ ಛಲವೇ ನಿಮ್ಮನ್ನ ಗೆಲ್ಲಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ದೇವರ ಮೇಲೆ ತುಂಬಾ ಅಂದ್ರೆ ತುಂಬಾ ನಂಬಿಕೆ ಇರುತ್ತೆ, ಆತ್ಮಸಾಕ್ಷಿ ಮೇಲೆ ಬಹಳ ಭರವಸೆ ಇರುತ್ತೆ. ಜೊತೆಗೆ ಇನ್ನು ಈ ಬಿಳಿಯ ಬಟ್ಟೆ, ಬಿಳಿಯ ವಸ್ತ್ರ ಅಂತಂದ್ರೆ ತುಂಬಾ ಪ್ರೀತಿ. ಬಿಳಿಯ ಆಭರಣಗಳು ಅಥವಾ ಬಿಳಿಯ ವಸ್ತ್ರಗಳು, ಶ್ವೇತವರ್ಣದ ಬಟ್ಟೆಗಳು ಅಂತಂದ್ರೆ ತುಂಬಾ ಇಷ್ಟಪಡುವಂಥದ್ದು. ಜೊತೆಗೆ ಈ ಪರಿಸರಕ್ಕೆ ಹೊಂದಿಕೊಂಡು ಜೀವನವನ್ನ ಅನುಭವಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಈ ಸಂಖ್ಯೆಯ ನಾಥನಾದ ಸೂರ್ಯ ಇವರಿಗೆ ಬೌದ್ಧಿಕವಾದ ಜ್ಞಾನವನ್ನ ನೀಡುವಂತಹ, ದೈಹಿಕವಾಗಿರತಕ್ಕಂಥ ಶಕ್ತಿಗಿಂತ ಮಾನಸಿಕವಾಗಿರತಕ್ಕಂಥ ಕೆಲಸಗಳಲ್ಲಿ ಬಹಳಷ್ಟು ಹೊಂದಿಕೊಂಡು ಹೋಗುವಂತಹ ಸಾಮರ್ಥ್ಯ ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ಇವರಿಗೆ ಆಡಳಿತಾತ್ಮಕ ಮತ್ತು ಉನ್ನತವಾಗಿರತಕ್ಕಂಥ ಅಧಿಕಾರಗಳಲ್ಲಿ ಬಹಳಷ್ಟು ಬೆಳವಣಿಗೆ ಆಗುವಂತಹ ಸಾಮರ್ಥ್ಯಗಳು ಕಂಡುಬರುತ್ತೆ. ಇನ್ನು ನೋಡುವವರಿಂದ ಬಹಳಷ್ಟು ಆಕರ್ಷಣೆ ಮತ್ತು ಜ್ಞಾನವಂತರಾಗಿ ಜ್ಞಾನದ ವೃದ್ಧಿಯನ್ನ ಅದನ್ನ ಬೆಳೆಸ್ಕೊಳ್ಳುವಂಥದ್ದು, ಎಕ್ಸ್ಪೀರಿಯನ್ಸ್ ಜಾಸ್ತಿ ಇರುತ್ತೆ. ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಜೀವನವೇ ಒಂದು ಪಾಠ ಕಲಿಸಿರುತ್ತೆ, ಸಮಯ ಸಂದರ್ಭಗಳೇ ಒಂದು ಪಾಠವನ್ನ ಕಲಿಸಿರ್ತಕ್ಕಂಥದ್ದು, ಒಳ್ಳೆಯ ಬರಹಗಾರರಾಗಿರ್ತಕ್ಕಂಥದ್ದು, ಸಾಹಿತಿಗಳಾಗಿರ್ತಕ್ಕಂಥದ್ದು, ಈ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಈ ಪ್ರಕಾಶನದ ಜೊತೆಗೆ ಬಹಳಷ್ಟು ಸಂಬಂಧಗಳಿರುತ್ತೆ. ಜೊತೆಗೆ ಬೇರೆ ಬೇರೆ ದೇಶಗಳು, ಹೊರ ರಾಜ್ಯಗಳು, ಹೊರದೇಶಗಳು, ಹೊರ ಜಿಲ್ಲೆಗಳು ಈ ರೀತಿಯಾಗಿ ಅಲೆದಾಡುವಂಥದ್ದು, ಹೊರಗಿನ ಜ್ಞಾನಗಳು ಸಾಕಷ್ಟು ಇರುತ್ತೆ. ಇನ್ನು ಎಷ್ಟೇ ದೊಡ್ಡ ತೊಂದರೆಗಳಿದ್ರು ಕೂಡ ಹೆದರ್ಲಾರ್ದೆ, ಅದನ್ನ ಹಿಂಜರಿಲಾರ್ದೇನೆ ಆ ಸಮಸ್ಯೆಯನ್ನ ಸರಿ ಮಾಡ್ಕೊಳ್ಳೋದ್ರ ಕಡೆಗೆ ಸೊಲ್ಯೂಷನ್ ಅನ್ನ ಹುಡುಕುವಂತಹ ವ್ಯಕ್ತಿಗಳು ನೀವಾಗಿರ್ತೀರಿ. ಬೇರೆಯವರು ಕೂಡ ನಿಮ್ಮ ಹತ್ರ ಗೈಡೆನ್ಸ್ ಅನ್ನ ಪಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಕಲೆಗಾರರಾಗಿರ್ತಕ್ಕಂಥದ್ದು, ಅಪಾರ ಪ್ರತಿಭೆ ಇರುತ್ತೆ ನಿಮ್ಮಲ್ಲಿ, ಒಂದು ವಿಶೇಷವಾಗಿರ್ತಕ್ಕಂಥ ಪ್ರತಿಭೆ ಇರುತ್ತೆ. ಸ್ವಯಂ ಪ್ರೇರಿತವಾಗಿ ನಿಮ್ಮಲ್ಲಿ ಅದು ವ್ಯಕ್ತಿಗತವಾಗಿನೇ ಬಂದಿರುತ್ತೆ, ಅದು ಬೈ ಬರ್ತ್ ನಿಮ್ಮಲ್ಲಿ ಒಂದು ಅಂತಹ ಒಂದು ಜ್ಞಾನ ಅನುಭವ ಇರ್ತಕ್ಕಂಥದ್ದು. ಎಲ್ಲರನ್ನ ಒಂದು ಖುಷಿಯಾಗಿಡೋದಕ್ಕೆ ಇಷ್ಟಪಡುವಂಥದ್ದು, ನಿಮ್ಮನ್ನ ಯಾರು ನಂಬಿದ್ದಾರೆ ಅವರನ್ನ ಸಂತೋಷವಾಗಿಡೋದಕ್ಕೆ, ಅವರನ್ನ ಯಾವತ್ತಿಗೂ ಸುರಕ್ಷಿತವಾಗಿ ಇಡೋದಕ್ಕೆ ಪ್ರಯತ್ನ ಪಡ್ತಾ ಇರತಕ್ಕಂಥದ್ದು, ನೋಡೋದಕ್ಕೆ ತುಂಬಾ ಆಕರ್ಷಕವಾಗಿರ್ತಕ್ಕಂಥದ್ದು. ಇನ್ನು ಇತರರಿಗೆ ಅಂತರ್ಜ್ಞಾನವನ್ನ, ಅವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಜೀವನವನ್ನ ಕಲ್ಪಿಸ್ಕೊಡೋದ್ರಲ್ಲಿ ಬಹಳಷ್ಟು ಮಹತ್ತರ ಪಾತ್ರವನ್ನು ವಹಿಸ್ತಕ್ಕಂಥದ್ದು. ಇನ್ನು ಯಾವುದೇ ವಿಷಯದಲ್ಲೂ ಬಹಳ ಆಳವಾಗಿ ಅಧ್ಯಯನ ಮಾಡ್ತಕ್ಕಂತಹ ಒಂದು ಸಾಮರ್ಥ್ಯ ನಿಮ್ಮಲ್ಲಿರ್ತಕ್ಕಂಥದ್ದು. ಇನ್ನು ಬೇರೆಯವರ ಒಂದು ಸ್ನೇಹವನ್ನ ಸ್ಥಿರವಾಗಿಟ್ಟುಕೊಳ್ಳುವಂಥದ್ದು ಕಂಡು ಬರ್ತಾ ಇರ್ತಕ್ಕಂಥದ್ದು. ಜೊತೆಗೆ ಪ್ರಾಮಾಣಿಕರಾಗಿರುವಂಥದ್ದು, ಮಾಡಿರುವಂತಹ ತಪ್ಪುಗಳನ್ನ ಸಡನ್ ಆಗಿ ಒಪ್ಕೋತೀರಿ, ಬೇರೆಯವ್ರ ತಪ್ಪುಗಳನ್ನ ಎತ್ತಿ ತೋರಿಸುವಂಥದ್ದು, ಇದು ಸಹಜವಾಗಿ ನಿಮ್ಮಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ಗುಪ್ತ ವಿದ್ಯೆಗಳನ್ನ ಕಲಿಯುವಂತಹ ಸನ್ನಿವೇಶಗಳಿರುತ್ತೆ. ಬಹಳಷ್ಟು ಬೇರೆ ಬೇರೆ ಇಂಥ ವಿಭಾಗ ಅಂತಲ್ಲ, ಕೆಲಸದ ವಿಚಾರಕ್ಕೆ ಬಂದಾಗ ಎಲ್ಲ ವಿಭಾಗದಲ್ಲೂ ಕೂಡ ಕೆಲಸ ಕಾರ್ಯಗಳು ನಿಮ್ಮಲ್ಲಿ ಇರುತ್ತೆ, ಕಂಡು ಬರುತ್ತೆ. ಅಷ್ಟೊಂದು ಅಗಾಧವಾದಂತಹ ಜ್ಞಾನ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ ಅನ್ನ, ಮತ್ತೆ ನಿಮ್ಮ ಅಮೂಲ್ಯ ಅಭಿಪ್ರಾಯಗಳನ್ನ ತಿಳಿಸ್ಬೇಕು ಅಂತ ಹೇಳಿ ಹೇಳ್ತಾ, ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.